ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ನನ್ನ ಮತ್ತೊಂದು ಡೈಲಿ ವ್ಲಾಗ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ವಿಡಿಯೋಸ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಸೊ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಪುಟ್ಟದಾಗಿರುವಂತಹ ಒಂದು ಲೈಕ್ನ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋನ ನೋಡ್ಕೊಂಡ್ ಬರೋಣ. ಬೆಳಗ್ಗೆ ಸ್ವಲ್ಪ ಬೇಗನೆ ಪಲಾವ್ನ ರೆಡಿ ಮಾಡಿದೆ, ಯಾಕೆಂದ್ರೆ ಬ್ರೇಕ್ಫಾಸ್ಟ್ಗೆ ಪಲಾವೇ ಮಾಡ್ಕೊಳ್ಳೋಣ ಇವತ್ತು ಅಂತ ಹೇಳಿ ನೈಟ್ ಮೈಂಡಲ್ಲಿ ಸೆಟ್ ಆಗಿತ್ತು. ಸೊ ಹಾಗಾಗಿ ಪಲಾವ್ ಎಲ್ಲ ರೆಡಿ ಮಾಡಿ ಇಟ್ಟು, ಸೊ ನಮಗೆ ಕಾಫಿ ಮಾಡೋಣ ಅಂತ ಹೇಳಿ ಕಾಫಿನೂ ರೆಡಿ ಮಾಡಿಟ್ಟೆ. ಸ್ನಾಕ್ಸ್ಗೆ ಏನಾದ್ರೂ ಬೇಕೇ ಬೇಕಲ್ವಾ, ಸೊ ಹಾಗಾಗಿ ಸ್ವಲ್ಪ ಗೋವಾ ಇತ್ತು. ಸೊ ಗೋವಾನ ಕಟ್ ಮಾಡಿ ಹಾಕಿ ಅದ್ರ ಜೊತೆ ಸ್ವೀಟ್ ಪೊಂಗಲ್ನ ಕೂಡ ಅವ್ರಿಗೆ ಸ್ನಾಕ್ಸ್ಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಸೊ ಸ್ವೀಟ್ ಪೊಂಗಲ್ ಹಾಗೆ ಗೋವಾನ ಸ್ನಾಕ್ಸ್ಗೆ ಅಂತ ಹೇಳ್ಬಿಟ್ಟು ಕೊಟ್ಟು, ಲಂಚ್ಗೆ ಅಂತ ಹೇಳಿ ಪಲಾವ್ ಹಾಗೆ ಅದ್ರ ಜೊತೆ ಮೊಸರು ಬುಜ್ಜಿ ಕಾಂಬಿನೇಷನ್ಗೆ ಅಂತ ಕೊಟ್ಟೆ. ಸೊ ಮಗನ್ಗೆ ಏನಾದ್ರೂ ಸ್ನಾಕ್ಸ್ ಬೇಕು ಅಂತ ಹೇಳ್ಬಿಟ್ಟು ಅವನ್ಗೆ ಬರೀ ಫ್ರೂಟ್ಸ್ ಏನಾದ್ರೂ ಹಾಕ್ಬೇಕು. ಆದ್ರೆ ಮಗಳಿಗೆ ಆ, ಬರೀ ಫ್ರೂಟ್ಸ್ ಹಾಕಿದ್ರೆ ಅವಳು ಬೆಳಗ್ಗೆನೂ ಟಿಫನ್ ನೀಟಾಗಿ ಮಾಡೋಗಿರಲ್ಲ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಏನಾದ್ರೂ ತಿನ್ಲಿಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವೀಟ್ಸ್ ತರ ಏನಾದ್ರೂ ಮಾಡೋಣ ಅಂತ ಹೇಳಿ ಸೊ ಸ್ವೀಟ್ ಪೊಂಗಲ್ನ ಮಾಡಿ ಅದಕ್ಕೆ ಆ, ಸ್ವಲ್ಪ ಗೋವಾ ಮತ್ತೆ ಸ್ವೀಟ್ ಪೊಂಗಲ್ ಎರಡನ್ನೂ ಹಾಕಿ ಮಗಳು ಪ್ಯಾಕ್ ಮಗಳು ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಹಾಗಿತ್ತು.
ಮಗಳು ಲಂಚ್ ಅಂತ ಹೇಳಿದ್ರೆ ಬೆಳಗ್ಗೆ ಏನ್ ಟಿಫನ್ ಮಾಡಿರ್ತೀನೋ ಅದನ್ನೇ ಕೊಡ್ತೀನಿ. ಸೊ
ಹಾಗಾಗಿ ಸ್ವಲ್ಪ ಚೇಂಜಸ್ ಇರ್ಲಿ ಅಂತ ಸ್ವೀಟ್ ಪೊಂಗಲ್ ಮಾಡಿದೆ ಅಷ್ಟೇ. ಸೊ ಏನಾದ್ರೂ ಬಾಕ್ಸ್ ಪ್ಯಾಕ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲಾ ಅಮ್ಮಂದಿರಿಗೂ ಈ ಒಂದು ಟೆನ್ಷನ್ ಇದ್ದೇ ಇರುತ್ತೆ, ಏನಪ್ಪಾ ಕೊಡೋದು ಮಕ್ಳಿಗೆ ಅಂತ ಹೇಳಿ. ಸೊ ಅವ್ರನ್ನೆಲ್ಲ ಕ್ಲಾಸಿಗೆ ಬಿಟ್ಟು ಬಂದ ಆದ್ಮೇಲೆ ನೆಕ್ಸ್ಟ್ ನಾನು ಲಂಚ್ಗೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಪಾತ್ರೆನಲ್ಲಿ ಅನ್ನನ ಬೇಯ್ಲಿಕ್ಕಿಟ್ಟು ಅಷ್ಟ್ರಲ್ಲಿ ಹುರುಳಿಕಾಳು ಸಾಂಬಾರ್ ಮಾಡೋಣ ಇವತ್ತು, ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ಸ್ ಎಲ್ಲ. ಸೊ ಹಾಗಾಗಿ ನಮ್ ಕಡೆ ಯಾವ ಸ್ಟೈಲಲ್ಲಿ ಮಾಡ್ತೀವೋ ಆ ತರ ಮೊಳಕೆ ಹುರುಳಿಕಾಳಿನ ಸಾಂಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಮೊದ್ಲಿಗೆ ನಾನು ಈ ಒಂದು ಸಾಂಬಾರ್ಗೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಬದನೆಕಾಯಿ, ಅದ್ರ ಜೊತೆಗೆ ಆಲೂಗೆಡ್ಡೆ ಇವೆರಡನ್ನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡೆ. ಸೊ ಒಂದು ಪುಟ್ಟದಾಗಿರುವಂತಹ ಜಾರ್ಗೆ ಎರಡು ದೊಡ್ಡದಾಗಿರುವಂತಹ ಈರುಳ್ಳಿನ ಕಟ್ ಮಾಡಿ ಹಾಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕೊಂತ ಇದ್ದೀನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಹಾಕೊಂಡು ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನೂ ಕೂಡ ಹಾಕೊಂಡು ನೀರ್ ಹಾಕದಲೇ ಚೆನ್ನಾಗಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಈರುಳ್ಳಿನಲ್ಲಿ ನೀರ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀರನ್ನ ಹಾಕಂದಲೇ ನಾನು ಈ ತರ ರುಬ್ಬಿಟ್ಕೊಂತಾ ಇದ್ದೀನಿ. ಈ ಒಂದು ಪೇಸ್ಟ್ ರೆಡಿ ಆದ್ಮೇಲೆ ಒಂದು ಕುಕ್ಕರ್ನಲ್ಲಿ ನಾನು ಮಾಡ್ತಾ ಇರೋದು, ಹಾಗಾಗಿ ಕುಕ್ಕರ್ನ ತಗೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ, ಸೊ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು, ಒಗ್ಗರಣೆಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಅದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ನ ಹಾಕೊಂತ ಇದ್ದೀನಿ. ಆನಿಯನ್ ಪೇಸ್ಟ್ ಏನ್ ರುಬ್ಬಿಟ್ಟಿದ್ದೆ ಇದನ್ನ ಹಾಕೊಂಡು ನೀಟಾಗಿ ಎಣ್ಣೆಲೆ ಈ ಒಂದು ಈರುಳ್ಳಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಮೊಳಕೆ ಕಟ್ಟಿರುವಂತಹ ಕಾಳನ್ನ ಇದಕ್ಕೆ ಹಾಕೊಂತ ಇದ್ದೀನಿ. ಇಲ್ಲಿ ನಾನು ಬರೀ ಹುರುಳಿಕಾಳು ಅಷ್ಟೇ ತಗೊಂಡಿರೋದು. ನಾವು ಎಲ್ಲಾ ರೀತಿಯ ಮಿಕ್ಸ್ ಕಾಳುಗಳನ್ನ ಹಾಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಂತ ಅನ್ಸುತ್ತೆ. ನಾನಿಲ್ಲಿ ಜಸ್ಟ್ ಹುರುಳಿಕಾಳನ್ನ ಅಷ್ಟೇ ಈ ಒಂದು ಮಸಾಲೆಗೆ ಸೇರ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನ ಫ್ರೈ ಆಗ್ಲಿಕ್ಕೆ ಬಿಟ್ಟು ಮತ್ತೊಂದು ಕಡೆ ಇನ್ನೊಂದು ಸಾಂಬಾರ್ಗೆ ಅಂತ ಹೇಳ್ಬಿಟ್ಟು ಮಸಾಲ ರುಬ್ಕೋಬೇಕು. ಸೊ ಅದಕ್ಕೆ ಒಂದು ಅರ್ಧ ಹೋಳಷ್ಟು ಕಾಯಿನ ಎಬ್ಬೆ ಹಾಕೊಂಡಿದೀನಿ. ನಾವು ತುರಿದು ಕೂಡ ಸೇರಿಸ್ಕೋಬಹುದು. ಕಾಯಿ, ಟೊಮೊಟೊ, ಒಂದು ದೊಡ್ಡದಾಗಿರುವಂತಹ ಒಂದು ಟೊಮೊಟೊನ ಹಾಕೊಂಡು, ಸೊ ಸಾಂಬಾರ್ ಪೌಡರು ಹಾಗೆ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ನಾನು ಚಿಲ್ಲಿ ಪೌಡರ್ ಕೂಡ ಹಾಕೊಂಡು ಸ್ವಲ್ಪ ಮಂದ ಬರ್ಲಿ ಅಂತ ಹೇಳಿ ಹುರಿಗಡ್ಲೆ, ಸ್ವಲ್ಪ ಗಸಗಸೆಯನ್ನು ಕೂಡ ಹಾಕೊಂಡು ತೊಳೆದಿರೋ ಅಂತಹ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ, ಸೊ ತುಂಬಾ ನುಣ್ಣಗೆ ಖಾರನ ರುಬ್ಬಿಟ್ಕೊಂಡು ಈ ಒಂದು ಮಸಾಲ ಎಲ್ಲ ಫ್ರೈ ಆಗಿದೆ, ಕಾಳು ಕೂಡ ಒಂದ್ ಸ್ವಲ್ಪ ಎಣ್ಣೆಲಿ ಮಾಗಿದೆ ಅಂತ ಅನ್ನೋವಾಗ ನಾ ಈ ರುಬ್ಬಿರುವಂತಹ ಮಸಾಲಾನ ಸಾಂಬಾರ್ ಮಾಡ್ತಿರುವಂತಹ ಪಾತ್ರೆಗೆ ಸೇರಿಸ್ಕೊಂಡು ಸ್ವಲ್ಪ ಮೇಲೆ ಜಾರ್ ತೊಳೆದಿರುವಂತಹ ನೀರನ್ನು ಕೂಡ ಹಾಕಿ, ಸೊ ಚೆನ್ನಾಗಿ ಆ ಖಾರ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಈಗ ನಾನು ಒಂದೊಂದೇ ಕಟ್ ಮಾಡಿರುವಂತಹ ತರಕಾರಿಗಳನ್ನ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಆಲೂಗೆಡ್ಡೆ ಹಾಗೆ ಹೆಚ್ಚಿಟ್ಟಿರುವಂತಹ ಬದನೆಕಾಯಿ, ಸೊ ದಪ್ಪ ದಪ್ಪಗೆ ಕಟ್ ಮಾಡಿರುವಂತಹ ಒಂದು ಈರುಳ್ಳಿ, ಒಂದು ಟೊಮೊಟೊ ಕೂಡ ಆಡ್ ಮಾಡ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ನಮಗೆ ಈ ಒಂದು ಸಾಂಬಾರ್ ಮಾಡುವಾಗ ರುಚಿಗೆ ಬೇಕಾಗಿರುವಂತಹ ಉಪ್ಪನ್ನ ಸೇರಿಸ್ಕೊಂಡು ಸೊ ಸ್ವಲ್ಪ ಅದಕ್ಕೆ ಹದ ನೋಡ್ಕೊಂಡು ನೀರನ್ನ ಕೂಡ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಕಾದಿರುವಂತಹ ನೀರನ್ನೇ ಹಾಕೊಂತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಸಾಂಬಾರ್ ಕುದಿ ಬಂದ್ಮೇಲೆ ರುಚಿ ಹೇಗಿದೆ ಅಂತ ನೋಡಿ, ಅಥವಾ ಉಪ್ಪೇನಾದ್ರೂ ಬೇಕಾದ್ರೆ ಸೇರಿಸ್ಕೊಳ್ಳಿ, ಖಾರ ಏನಾದ್ರೂ ಬೇಕಂದ್ರೆ ಈ ಹಂತದಲ್ಲಿ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಸಲ್ನ ಬರೆಸ್ಕೊಂಡ್ರೆ ನೀಟಾಗಿ ಸಾಂಬಾರ್ ರೆಡಿ ಆಗ್ಬಿಡುತ್ತೆ. ಆ ಸಾಂಬಾರ್ ವಿಸಲ್ ಬಿಡೋ ಅಷ್ಟರಲ್ಲಿ ಸೈಡಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮುದ್ದೆ ಮಾಡ್ತಾ ಇದ್ದೆ. ತುಂಬಾ ಸಿಂಪಲ್ ಆಗಿ ನಾನು ಜಸ್ಟ್ ಒಂದ ತ್ರೀ ಟು ಫೋರ್ ಮಿನಿಟ್ಸ್ ಅಲ್ಲಿ ಮುದ್ದೆನ ಮಾಡೇ ಬಿಡ್ತೀನಿ. ಸೊ ಎರಡೇ ಎರಡದಾಗಿ ಪುಟ್ಟದಾಗಿರುವಂತಹ ಮುದ್ದೆ ಆದ್ರೆ ನಮಗೆ ಸಾಕಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಪುಟ್ಟದಾಗಿರುವಂತಹ ಮುದ್ದೆಗೆ ಅಂತ ಹೇಳಿ ಪುಟ್ಟದಾಗಿರುವಂತಹ ಒಂದು ಪಾತ್ರೆನ ಇಟ್ಕೊಂಡಿದೀನಿ. ಅದರಲ್ಲಿ ಹೀಗೆ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಅದಕ್ಕೆ ರಾಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿರ್ತೀನಿ. ಸ್ವಲ್ಪ ಉಪ್ಪು ಹಾಗೆ ರಾಗಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಅಂದ್ರೆ ನಾನು ಹುರಿ ಆ ಸ್ವಲ್ಪ ಮೀಡಿಯಂ ಹುರಿನಲ್ಲೇ ಇಟ್ಕೊಂಡು ಅದನ್ನ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಚೆನ್ನಾಗಿ ಬೆಂದಿದೆ ಅಂತ ನನ್ಗೆ ಅನ್ಸಿದ್ಮೇಲೆ ಅಂದ್ರೆ ಒಂದ್ ಎರಡರಿಂದ ಮೂರ್ ನಿಮಿಷ ಹಾಗೆ ಮಿಕ್ಸ್ ಮಾಡ್ತಾ ಇದ್ರೆ ಗಂಟಿಲ್ದಲೆ ಇರುವಂತಹ ಮುದ್ದೆ ಕೂಡ ರೆಡಿ ಆಗಿರುತ್ತೆ. ಮುದ್ದೆನ ಕಟ್ಟೋದು ಕೂಡ ಒಂದು ಕಲೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೇಳ್ತಾ ಇದ್ರು. ಮೇಲ್ಗಡೆ ಆ ಒಂದು ಬಿರುಕುಗಳು ಕಾಣ್ದಂಗೆ, ಅಂದ್ರೆ ಲೈನ್ಸ್ ಕಾಣ್ದಂಗೆ ಮುದ್ದೆನ ನೀಟಾಗಿ ಹದವಾಗಿ ಕಟ್ಟಿದ್ರೆ ಪುಟಾಣಿ ಇರುವಂತಹ ಮುದ್ದೆ ರೆಡಿ ಆಗಿರುತ್ತೆ. ಅದ್ರಲ್ಲಿ ಒಂದು ಕೂಡ ಗಂಟಿರಲ್ಲ. ಸೊ ಮುಂಚೆ ಎಲ್ಲ ನಾನ್ ಮುದ್ದೆ ಮಾಡ್ಬೇಕಾದ್ರೆ ಇದ್ರೊಳಗಡೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಇರ್ತಿತ್ತು ಅಂತ ಅಮ್ಮ ಬೈಯೋರು. ಬಟ್ ಇವಾಗ ತುಂಬಾನೇ ಚೆನ್ನಾಗಿ ಮುದ್ದೆ ಮಾಡೋದು ಕೂಡ ಕಲ್ತ್ಕೊಂಡ್ಬಿಟ್ಟಿದೀನಿ. ಸೊ ಒಂದು ಒಳ್ಳೆ ಊಟ ಅಂತ ಅಂದ್ರೆ ತುಂಬಾನೇ ಇಷ್ಟ ಪಡೋದು ನಮ್ ಕಡೆ ಈ ಹಳ್ಳಿನಲ್ಲಿ ಅಂತಂದ್ರೆ ಅದು ಮುದ್ದೆ ಊಟನೇ ಅಲ್ವಾ. ಸೊ ಹಾಗಾಗಿ ನಮ್ಮ ಒಂದು ಹಳ್ಳಿ ರೀತಿನಲ್ಲೇ ಈ ಒಂದು ರೀತಿ ಸಾಂಬಾರ್ನ ಮಾಡಿ ಮೇಲೆ ಸ್ವಲ್ಪ ತುಪ್ಪ, ಸೈಡಲ್ಲಿ ಉಪ್ಪಿನಕಾಯಿ, ಹಾಗೆ ನೆಂಚಿಗೆ ಅಂತ ಹೇಳಿ ಈ ಸಾಂಬಾರ್ಗೆ ಹಸಿ ಈರುಳ್ಳಿ ಇರ್ಲೇಬೇಕಲ್ವಾ. ಸೊ ಈರುಳ್ಳಿ, ಸೌತೆಕಾಯಿ ಅದ್ರ ಜೊತೆಗೆ ಈ ಒಂದು ಒಳ್ಳೆ ಮುದ್ದೆ ಊಟನ ಊಟ ಮಾಡಿದ್ದ ಆಯ್ತು. ಸೊ ಈ ಸಾಂಬಾರ್ ಜೊತೆ ಊಟ ಮಾಡ್ಬೇಕಾದ್ರೆ ಅಮ್ಮ ಮಾಡಿರೋ ಅಂತಹ ಒಂದು ಸಖತ್ ಸಾಫ್ಟ್ ಆಗಿರುವಂತಹ ಚಕ್ಲಿ ಕೂಡ ಕೊಟ್ಟು ಕಳ್ಸಿದ್ರು ಅಮ್ಮ. ಸೊ ಅದನ್ನ ಕೂಡ ಸೈಡಲ್ಲಿ ಇಟ್ಕೊಂಡು ಹಾಗೆ ಒಂದು ಒಳ್ಳೆ ಮುದ್ದೆ ಊಟನ ಮಾಡಿದ್ದಾಯ್ತು. ಸೊ ಮುದ್ದೆಗೆ ಅಲ್ಲ, ಈ ಸಾಂಬಾರ್ ರೈಸ್ಗೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನಾನ್ ಪುಟ್ಟ ಹುಡುಗಿ ಇದ್ದಾಗ್ಲಿಂದನೂ ಕೂಡ ನಮ್ಮ ಮನೆಯಲ್ಲಿ ಇವತ್ತು ಸಾಂಬಾರ್ ಮಾಡಿದ್ರೆ ನಾಳೆಗೂ ಕೂಡ ನನಗೆ ಅದೇ ಸಾಂಬಾರ್ ಬೇಕು ಅಂತ ಹೇಳಿ ಎತ್ತಿಟ್ಕೊಂಡು ಊಟ ಮಾಡ್ತಿದ್ದಂತಹ ಒಂದೇ ಒಂದು ಸಾಂಬಾರ್ ಅಂದ್ರೆ ಅದು ಇದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಗಂತೂ ಈ ಸಾಂಬಾರ್ ಅಂದ್ರೆ ತುಂಬಾನೇ ಇಷ್ಟ. ಒಂದು ಒಳ್ಳೆ ರೀತಿಯಾಗಿರುವಂತಹ ಸಾಂಬಾರ್ನ ಮಾಡಿದ್ದಾಯ್ತು. ಕೊನೆಯಲ್ಲಿ ಸ್ವಲ್ಪ ಮಜ್ಜಿಗೆಯನ್ನ ಊಟ ಮಾಡಿದ್ರೆ ಊಟ ಫುಲ್ಫಿಲ್ ಅಂತ ಅನ್ನಿಸ್ಬಿಡುತ್ತೆ. ಸೊ ನೀವೊಂದ್ಸಲ ಈ ಒಂದು ಸಾಂಬಾರ್ನ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಈ ತರ ಒಂದು ರೀತಿನಲ್ಲಿ ಅಂತ ಹೇಳ್ತಾ, ಸೊ ನನ್ ಮಗನ್ ಕ್ಲಾಸಲ್ಲಿ ಇದ್ದಂತಹ ಪೇರೆಂಟ್ಸ್ ಮೀಟಿಂಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಸೊ ನನ್ ಮಗ ಓದ್ತಾ ಇರೋದು ಕಾರ್ಮೆಲ್ ಸ್ಕೂಲ್ ಆಗಿರೋದ್ರಿಂದ ಸೊ ಅವ್ರ ಕ್ಲಾಸಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಂತ ಹೇಳ್ಬಿಟ್ಟು ನಾನು, ನನ್ ಮಗ ಹಾಗೆ ನನ್ ಮಗಳು ಕೂಡ ಹೋಗಿ ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ಗ್ರೌಂಡ್ ಫ್ಲೋರ್ ಅಲ್ಲಿ ಸೊ ಅವ್ರದ ಒಂದು ಫೈಲ್ ನ ಕಲೆಕ್ಟ್ ಮಾಡ್ಕೊಂಡು ನಾವು ಟೋಕನ್ ಕೂಡ ತಗೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾಗಿತ್ತು. ನನ್ ಮಗನ್ ಕ್ಲಾಸಸ್ ಇರೋದು ಫಸ್ಟ್ ಫ್ಲೋರ್ ಅಲ್ಲಿ. ಸೊ ಅಮ್ಮ ನಾನ್ ನಿಮಗೆ ರೂಟ್ ತೋರಿಸ್ತೀನಿ ಬನ್ನಿ, ನಿಮಗೆ ಗೊತ್ತಿಲ್ಲ ಅಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದ. ಸೊ ಇದು ಎ ಸೆಕ್ಷನ್, ಇದು ಬಿ ಸೆಕ್ಷನ್ ಅಂತ ಹೇಳ್ಬಿಟ್ಟು ಅವ್ರ ಸೆಕ್ಷನ್ ಎಲ್ಲ ನನಗೆ ಪರಿಚಯ ಮಾಡ್ಕೊಟ್ರು. ಸೊ ಅದಾದ್ಮೇಲೆ ಕ್ಲಾಸ್ ರೂಮ್ ಅಲ್ಲಿ ಹೋಗಿ ಪೇರೆಂಟ್ಸ್ ಮತ್ತೆ ಟೀಚರ್ಸ್ ಇಬ್ರು ಮಾತಾಡ್ಕೊಂಡು ಅದೇನ್ ಕಂಪ್ಲೇಂಟ್ ಇತ್ತು, ಏನ್ ಕಂಪ್ಲೇಂಟ್ ಇಲ್ಲ ಅಂತ ಹೇಳಿ ನಾವು ನೋಡ್ಕೊಂಡು ಮಾತಾಡ್ಕೊಂಡ್ ಬಂದ್ವಿ. ಎಕ್ಸಾಮ್ಸ್ ಎಲ್ಲ ಚೆನ್ನಾಗ್ ಮಾಡಿದ್ದ. ಸೊ ಪುಟ್ಟದಾಗಿರುವಂತಹ ಒಂದು ಸ್ಮಾಲ್ ಮಿಸ್ಟೇಕ್ ಇಂದ ಅವನಿಗೆ ಎರಡ್ ಮಾರ್ಕ್ಸ್ ಕಡಿಮೆ ಆಗಿತ್ತು. ಸೊ ಬಾ ಲಾಸ್ಟ್ ಟೈಮ್ ಅಂತೂ ಎಲ್ಲದರಲ್ಲೂ ಔಟ್ ಆಫ್ ಔಟ್ ಇದೆ. ಈ ಸಲ ಒಂದ್ ಚೂರ್ ಮಿಸ್ಟೇಕ್ ಅಲ್ಲಿ ಅವನು ಎರಡ್ ಮಾರ್ಕ್ಸ್ ಕಳ್ಕೊಂಡಿದ್ದಾನೆ. ಅಂದ್ರೆ ಒಂದ್ ಪೇಪರ್ ಅಲ್ಲಿ ಒಂದು, ಇನ್ನೊಂದ್ ಮ್ಯಾಥ್ಸ್ ಅಲ್ಲಿ ಕೂಡ ಒಂದು, ಎರಡು ಆ ಸಬ್ಜೆಕ್ಟ್ ಅಲ್ಲಿ ಒಂದೊಂದ್ ಮಾರ್ಕ್ಸ್ ಕಡಿಮೆ ಮಾಡ್ಕೊಂಡಿದ್ದಾನೆ. ಹೀಗೆ ಹೀಗ್ ಮಾಡ್ಬೇಕಿತ್ತು ಜಾಣ ಅಂತ ಅಲ್ಲೇ ಒಂದ್ಸಲ ಅವನಿಗೆ ಹೇಳ್ಕೊಟ್ಟು ಅವ್ರ ಟೀಚರ್ಸ್ ಹತ್ರ ಮಾತಾಡ್ಕೊಂಡು, ಸೊ ಹೇಗಿರ್ತಾನೆ ಕ್ಲಾಸಲ್ಲಿ, ತುಂಬಾ ನಾಟಿನಾ ಅಂತ ಹೇಳ್ತಾ ಇದ್ರು. Very talkative but is a very good boy ಅಂತ ಹೇಳಿ ನನಗಂತೂ ತುಂಬಾ ಖುಷಿ ಆಯ್ತು. ಸೊ ನಿಜವಾಗ್ಲೂ ಅವನು ಅಷ್ಟೊಂದು ಗುಡ್ ಬಾಯ್ ಅಂತ ನಾನು ಮತ್ತೆ ಮತ್ತೆ ರಿಪೀಟ್ ಆಗಿ ಕ್ಲಾಸ್ ಟೀಚರ್ಸ್ನ ಕೇಳ್ತಾ ಇದ್ದೆ. ಸುಮ್ಮನೆ ಸೈಲೆಂಟ್ ಆಗಿರ್ತಾನ ಅಂತ ಹೇಳಿ, ಅವ್ನು ತುಂಬಾ ತರಲೆ ಮಾಡ್ತಾನೆ ಅದಕ್ಕೆ ಅಂತ.
ಅದಾದ್ಮೇಲೆ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ನನ್ ಗಾಡಿ ಯಾಕೋ ಸೆಲ್ಫ್ ಸ್ಟಾರ್ಟ್ ಆಗ್ತಾನೆ ಇರ್ಲಿಲ್ಲ. ಅದೇ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಕೇಳ್ಕೊಂಡು ಅದಾದ್ಮೇಲೆ ಮನೆಗ್ ಬಂದ್ವಿ. ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. Take care, bye.